I the yeah. کیا میرے فرشتوں اس مزدور کی مزدوری کیا ہوگی جس نے مکمل کام کر لیا ہو بلند یہی ہے کہ اس مزدور کو مکمل طور سے مزدوری دے دی جائے عیدی دے دی, دی جائے تو یہی ایسا ہے کیا میرے بندوں جو عید گاہ کے میدان میں بوجود کے گھر و مکان دور رہتا ہے کہ اے میرے بندوں جو عید کے میدان میں کہ تم بخشے بخشائے گھروں کو لوٹ جاؤ تمہارے سارے گناہ معاف کر دیے گئے عیدی تمہارے کن پرہین نام ایک حقیقی ایمان والے کو اس سے بڑھ کر کوئی چیز نہیں چاہیے کہ اللہ راضی ہو جائے اللہ بندوں سے خوش ہو جائے کیا مسلمانوں کے قوم میں امت میں کیا سارا مجمع ایسا ہی ہے جن کے گھروں کے اندر شاندار کھانے و پکوان بن رہے ہوں ایسا ہرگز نہیں وہ دیکھ کر ان کے بچے مبزدہ ہو رہے ہوتے ہیں کہ دیکھو ہمارا باپ بھی اگر ہوتا تو ہمیں انتظام نہیں ہوا اسی لیے سنت بنا دیا کہ فندرا جو ہے جب شہری کا وقت آخری روزہ جب ختم ہو جاتا ہے فجر کی آزان کا وقت جب شروع ہو جاتا ہے اس وقت کیا ہوتی ہے فطرہ واجب ہوتی ہے تاکہ اس فطرے کا مال لے کر تم اپنے خاندان کے بربا میں تقسیم کرو ان الله يغفر الذنوب جميعا انه هو الغفور الرحيم انه تعالى جواد كريم ملك بر رؤوف رحيم ورب حليم أشهد أن سيدنا وسندنا وحبيبنا ومولانا محمدا عبده ورسوله أما بعد فقد قال الله تبارك وتعالى في شأن حبيبي أعوذ بالله من الشيطان الرجيم بسم الله الرحمن الرحيم إن الله وملائكته يصلون على النبي يا أيها الذين آمنوا صلوا عليه وسلموا تسليما، اللهم صل على سيدنا شفيعنا حبيبنا ومولانا محمد، وبارك وسلم. خصوصا على أول الصحابة وأفضلهم التحقيق أمير المؤمنين سيدنا أبي بكر الصديق رضي الله تعالى عنه. وعلى أمير المؤمنين سيدنا عمر بن الخطاب رضي الله تعالى عنه. وعلى أمير المؤمنين سيدنا عثمان بن عفانَ رضي الله تعالى عنه وعلى أمير المؤمنين سيدنا علي بن أبي طالبٍ كرم الله رضي الله تعالى عنه وعلى الإمامين الهمامين سعيدين الشهيدين أبي محمد بن الحسن وأبي عبد الله الحسين رضي الله تبارك وتعالى عنهما وعلى سيدة النساء فاطمة الزهراء رضي الله عنها وعلى عمين شريفين بين الناس. والهمزة والعباس رضي الله تبارك وتعالى عنهم بقيهم رضوان الله تبارك وتعالى عليهم أجمعين اللهم انصر من نصر دين محمد صلى الله عليه وسلم و

ವಿಶ್ವದಾದ್ಯಂತ ಮುಸಲ್ಮಾನ್ ಬಾಂಧವರು ಶ್ರದ್ಧೆಯಿಂದ ರಂಜಾನ್ ಹಬ್ಬದ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ ಕಳೆದ ಒಂದು ತಿಂಗಳು ಮುಸಲ್ಮಾನ್ ಬಾಂಧವರು ಉಪವಾಸವಿದ್ದು ವಿಶೇಷ ಪ್ರಾರ್ಥನೆನೆ ಮಾಡಿ ಭಗವಂತನನ್ನು ದೇವರನ್ನ ನೆನೆಸಿ ಅಲ್ಲ ತಲನ ನೆನೆಸಿ ದಾನ ಮಾಡೋ ಮುಖಾಂತರ ಇವತ್ತು ಈ ತಿಂಗಳು ಮುಗಿಸಿ ನಾವು ರಂಜಾನ್ ಹಬ್ಬದ ಆಚರಣೆ ಮಾಡ್ತಾ ಇದ್ದೀವಿ ಈ ಶುಭ ಸಂದರ್ಭದಲ್ಲಿ ನಾನು ಸಮಸ್ತ ನಾಗರಿಕರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ರಂಜಾನ್ ಹಬ್ಬ ನಾವು ಆಚರಣೆ ಮಾಡ್ತಾ ಇದೀವಿ ನಿನ್ನೆ ತಾನೇ ನಮ್ಮ ಸಹೋದರರು ಸಹೋದರಿಯರು ಯುಗಾದಿ ಹಬ್ಬವನ್ನು ಬಹಳ ಅದ್ಧೂರಿಯಿಂದ ಆಚರಣೆ ಮಾಡಿದ್ದಾರೆ ಇದೊಂದು ಸೌಹಾರ್ದತೆಯ ಸಂಕೇತ ಅಂತೇಳಿರೋದು ತಪ್ಪಾಗಲವರು ನಾವೆಲ್ಲರೂ ಒಟ್ಟಾಗಿ ಬರುವ ಎಲ್ಲ ಹಬ್ಬಗಳನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಒಂದಾಗಿ ಆಚರಣೆ ಮಾಡೋಣ ಯಾವ ರೀತಿ ಯುಗಾದಿ ಹಾಗೂ ರಂಜಾನ್ ಹಬ್ಬ ಒಂದೇ ದಿನದಲ್ಲಿ ಒಂದು ದಿನ ನಂತರ ಇನ್ನೊಂದು ದಿನದಲ್ಲಿ ಬಂದಿದೆ ಯಾವ ದೇವರ ಇದೊಂದು ಸಂದೇಶ ಇದು ನಾವೆಲ್ಲರೂ ಒಗ್ಗಟ್ಟಾಗಿರಲಿ ಅಂತೇಳ್ಬಿಟ್ಟು ಇಂತಹ ಒಂದು ಸಂದೇಶವನ್ನು ನಾವೆಲ್ಲರೂ ಪಾಲಿಸೋಣ ಮತ್ತೊಮ್ಮೆ ತಮಗೆಲ್ಲರಿಗೂ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಇವತ್ತು ಕೇಂದ್ರ ಸರ್ಕಾರದವರು ನಮ್ಮ ಏನು ಮುಸಲಮಾನ್ದವರ ಹೌಕಾಫ್ ಏನು ಕಾನೂನು ಇದೆ ಆ ಕಾನೂನಿನ ಕಾನೂನಿಗೆ ತಿದ್ದುಪಡಿಯನ್ನು ಮಾಡಿ ಏನು ವಕ್ ಆಸ್ತಿ ಇದೆ ಭಾಳಷ್ಟು ಹಿಂದೆ ನಮ್ಮ ತಾತ ಹುತ್ತಾತನರು ಏನೋ ವಕ್ ಆಸ್ತಿಯನ್ನು ದಾನ ಮಾಡಿದರು ಆಸ್ತಿಯನ್ನು ಕಬಲಿಸುವ ಒಂದು ಹುನ್ನಾರದಲ್ಲಿದ್ದಾರೆ ಈ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ನಮ್ಮ ಏನು ಧರ್ಮಗುರುಗಳಿರ್ಬೋದು ರಾಜಕೀಯ ಮುಖಂಡರುಗಳಿರ್ಬೋದು ಇವರ ಏನು ಆದೇಶದಂತೆ ಇವತ್ತು ನಾವೆಲ್ಲರೂ ಕಪ್ಪು ಬಟ್ಟೆಯನ್ನು ಧರಿಸಿ ನಾವು ಸಾಂಕೇತಿಕವಾಗಿ ಹಾಗೂ ಶಾಂತಿಯುತವಾಗಿ ರಂಜಾನ್ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಸೇರಿ ಕೇಂದ್ರ ಸರ್ಕಾರಕ್ಕೆ ಮುಂದಿನ ದಿನಗಳ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಏನಾದರೂ ಇಂತಹ ಒಂದು ಕಾನೂನು ತಂದರೆ ನಾವೆಲ್ಲರೂ ಸೇರಿ ಉಗ್ರ ಹೋರಾಟ ಹೇಳ್ಬಿಟ್ಟು ಇವತ್ತು ಈ ಏನು ಕಪ್ಪು ಬಟ್ಟೆ ಧರಿಸುವ ಮುಖಾಂತರ ಅವರಿಗೆ ಒಂದು ಸಂದೇಶವನ್ನು ಕೂಡ ನಾವು ಕೊಡ್ತಾ ಇದ್ದೀವಿ ನಿನ್ನೆ ಯುಗಾದಿ ಹಬ್ಬ ಬಂದೈತೆ ಇವತ್ತು ರಂಜಾನ್ ಹಬ್ಬ ಎಲ್ಲ ಹಬ್ಬ ಒಂದು ದಿವಸ ಹೆಚ್ಚು ಕಡಿಮೆ ಇದೆ ಅದೇ ದೇವರು ಹಬ್ಬನೂ ಅಂತ ಬಂದಿದ್ದೆ ಅದೇ ಥರ ನಾವು ಮತ್ತು ಉಗಾದಿ ರಂಜಾನ್ ಹಬ್ಬದ ಶುಭಾಶಯಗಳು ನಮ್ಮ ನಾಡಿನ ಜನತೆಗೆ ಎಲ್ಲ ಶಾಂತಿಯಾಗಿರಲಿ ಅಂತ ಹೇಳ್ತಾ ಇವತ್ತು ಎರಡು ಹಬ್ಬನೂ ಒಂದಿನ ಹೆಚ್ಚು ಕಡಿಮೆ ಬಂದಿದ್ದೆ ಇದೇ ಥರ ಯಾವ ಥರ ಹಬ್ಬ ಶಾಂತಿಯಾಗಿ ಬಂದಿದ್ದೆ ಇದೇ ಥರ ನಮ್ಮ ನಾಡಿನಲ್ಲಿ ಯಾವ ಶತ್ರುಗಳು ಕಣ್ಣು ದೃಷ್ಟಿ ಬೀಳೋದು ಬೇಡ ನಮ್ಮ ತುಮಕೂರಲ್ಲಿ ಎಲ್ಲರೂ ಹಿಂದೂ ಬಾಂಧವರು ಮತ್ತು ಮುಸ್ಲಿಮ್ ಬಾಂಧವರು ಎಲ್ಲ ಎರಡು ಹಬ್ಬನೂ ಶಾಂತಿಯಿಂದ ಮಾಡ್ತಾ ಇದ್ದೀವಿ ಇದೇ ಥರ ನಮ್ಮ ತುಮಕೂರಲ್ಲಿ ಶಾಂತಿ ಇರಲಿ ಅಂತ ಎಲ್ಲರಿಗೂ ಎಲ್ಲ ನಾಡಿನ ಜನತೆಗೆ ನಾನು ರಂಜಾನ್ ಹಬ್ಬದ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ನಾಡಿನ ಸಮಸ್ತ ಮುಸ್ಲಿಂ ಬಾಂಧವಗಳಿಗೆ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು ಈ ಹಬ್ಬ ಎಲ್ಲರೂ ಜೀವನದಲ್ಲಿ ಸುಖ ಶಾಂತಿ ತರಲಿ ಅಂತ ಭಾವಿಸ್ತಾ ನಾನು ಇವತ್ತು ರಂಜಾನ್ ಅದ್ಭುತ ನಮಾಜಿ ನಾವು ಈದ್ಗಾ ಮಾಡಿಕ್ ಬಂದಿದ್ದ ಉದ್ದೇಶ ಏನಂದ್ರೆ ನಮ್ಮಲ್ಲಿ ಪ್ರತಿಯೊಬ್ಬ ಮುಸ್ಲಿಮ್ ಹತ್ರ ಉದಾಹರಣೆಗೆ ಒಂದು ನೂರು ರೂಪಾಯಿ ಇದೆ ಅಂದ್ರೆ ಅದ್ರಲ್ಲಿ ಎಲ್ನೂವರೆ ರೂಪಾಯಿ ಬಡವರಿಗೋಸ್ಕರ ಖಚಿತ ಪಕ್ಕಕ್ಕೆ ಪಕ್ಕಟ್ಟಿಟ್ಟಿ ಅವ್ರ ಬಡವರಿಗೋಸ್ಕರ ಅನುಕೂಲ ಮಾಡ್ಬೇಕು ಅಂತ ನಮ್ಮ ಪ್ರಾಫಿಟ್ ಪ್ರಭು ಮೊಹಮ್ಮದ್ ಸಲ್ಲಾ ಅಲಿಹುಲ್ ಸುಲ್ಲಂ ಅವರು ನಮ್ಗೆ ತಿಳಿಸಿದ್ದಾರೆ ಅದೇ ತರ ಆ ಪದ್ಧತಿ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಮತ್ತೆ ನಮ್ಮ ತುಮಕೂರು ಮುರ್ತಾ ಭಾಷಾ ಖಾದ್ರಿ ರಹಮತುಲ್ಲಾ ಅಲೆ ಮತ್ತೆ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿ ನಡೆದಾಡದಿರೋ ಊರಿದು ಇಲ್ಲಿ ಶಾಂತಿ ಸೌರತೆ ಕಾಪಾಡೋಣ ಅಂತ ಅಲ್ಲಾ ಅಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನನ್ನ ಹೆಸರು ಸೈಯದ್ ಬುರಹನ್ದೀನ್ ನಮಸ್ಕಾರ ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ಮಾಹಿರ್ ರಂಜಾನ್ ಈದ್ ಉಲ್ ಫಿತ್ರ್ ಶುಭಾಶಯಗಳು ಈ ಎರಡು ಹಬ್ಬ ಒಟ್ಟಿಗೆ ಬಂದಿದೆ ಇದು ಒಟ್ಟಿಗೆ ಬಂದಿರೋದ್ರಿಂದ ನಮಗನ್ಸುತ್ತೆ ಒಂದು ಸೌಹಾರ್ದತ ಸಂಗೀತ ಅಂತ ಅನ್ಸುತ್ತೆ ಎಲ್ಲಾ ಜನಾಂಗದವರು ಸೇರಿ ನಿನ್ನೆ ಯುಗಾದಿ ಹಬ್ಬವನ್ನು ಆಚರಿಸ್ತಿದ್ದಾರೆ ಇವತ್ತು ರಂಜಾನ್ ಅದೇ ರೀತಿಯಲ್ಲಿ ಎಲ್ಲಾ ಜನಾಂಗದವರು ಸೇರಿ ಆಚರಿಸ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ನಮ್ಮ ನಾಡಿನಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಇದೇ ರೀತಿಯಲ್ಲಿ ಒಗ್ಗಟ್ಟಾಗಿ ನಾವು ಶಿಸ್ತು ಪ್ರೀತಿ ವಿಶ್ವಾಸ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಇದೇ ರೀತಿಯಲ್ಲಿ ಹಬ್ಬಗಳನ್ನು ಆಚರಿಸಿ ನಮ್ಮ ನಮ್ಮ ಜೊತೆಲಿ ಏನೇನೋ ಸಮಸ್ಯೆಗಳು ದೂರ ಮಾಡಿ ಒಗ್ಗಟ್ಟಾಗಿದ್ದು ನಮ್ಮ ನಾಡಿನ ಅಭಿವೃದ್ಧಿಗೆ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತಿನ ಮುಗಿಸ್ತೀನಿ ಆಮ್ ಆದ್ಮಿ ಪಕ್ಷದ ನಗರಾಧ್ಯಕ್ಷ ಮೊಹಮ್ಮದ್ ಲೋಸ್ಪಿ ಅಂತ ನಮಸ್ತೆ ಸಮಸ್ತ ನಾಡಿನ ಜನರಿಗೆ ಈದಲ್ ಫಿತ್ ಹಬ್ಬದ ಶುಭಾಶಯಗಳನ್ನ ಕೋರುತ್ತೇನೆ ಅದೇ ರೀತಿ ನಿನ್ನೆ ಆಚರಿಸಿದ ವಿಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ ಕೂಡ ಕೋರುತ್ತೇನೆ ಅನೇಕತೆಯಲ್ಲಿ ಏಕತೆ ಎಂಬಂತೆ ಈ ಬಾರಿಯೂ ಕೂಡ ಎರಡೂ ಹಬ್ಬಗಳು ಒಟ್ಟಾಗಿ ಬಂದಿವೆ ನಾವೆಲ್ಲರೂ ಕೂಡ ಒಟ್ಟಾಗಿ ಹಿಂದೂ ಮುಸಲ್ಮಾನರು ಕ್ರೈಸ್ತರು ಸಿಖ್ಖರು ಎಲ್ಲರೂ ಸೇರಿ ಜಾತ್ಯತೀತವಾಗಿ ಎಲ್ಲ ಹಬ್ಬಗಳನ್ನ ಕೂಡ ಆಚರಿಸ್ತೇವೆ ರಾಷ್ಟ್ರೀಯ ಏಕತೆ ಭಾವೈಕ್ಯತೆ ಮತ್ತು ಸಹೋದರತ್ವಕ್ಕಾಗಿ ನಾವೆಲ್ಲರೂ ಕೂಡ ಒಂದಾಗಿ ಬಾಳಬೇಕು ಈ ಹಬ್ಬ ದಿನಗಳಂದು ದೇವರು ಮಳೆ ಬೆಳೆ ಎಲ್ಲವನ್ನು ಕೊಟ್ಟು ಸಮೃದ್ಧಿಕರಲ್ಲಿ ಎಲ್ಲರ ಜೀವನ ಹಸುವನಾಗಲಿ ಎಲ್ಲರೂ ಶಾಂತಿ ಸಹಬಾಳವೆಯಿಂದ ಈ ಪ್ರಪಂಚದಲ್ಲಿ ಬಾಳುವಂತಾಗಲಿ ಸಹೋದರರಾಗಿ ಬಾಳುವಂತಾಗಲಿ ಅಂತ ದೇವರಲ್ಲಿ ನಾನು ಇದನ್ನ ಪ್ರಾರ್ಥನೆ ಮಾಡ್ತೇನೆ ನಮಸ್ಕಾರ ನನ್ನ ಹೆಸರು ಜಾಕೀರ್ ಪ್ರಶಾಂತ ಗೌರಿ ಉಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಎಲ್ಲರಿಗೂ ನಮ್ಮ ಇಡೀ ಭಾರತ ದೇಶ ಮತ್ತು ನಮ್ಮ ರಾಜ್ಯದ ಜನ ನಮ್ಮ ತುಮಕೂರು ಜನತೆಗೆ ಶುಭಾಶಯಗಳು ಕೋರುತ್ತಾ ಒಂದು ಪವಿತ್ರವಾದ ರಂಜಾನ್ ಹಬ್ಬ ಒಂದು ತಿಂಗಳು ಮುಗ್ದಿ ಎಲ್ಲ ಉಪವಾಸ ಇದ್ದು ಒಂದು ತಿಂಗಳು ರಂಜಾನ್ ಹಬ್ಬ ಎಲ್ಲ ಮುಗ್ದಿ ಈಗ ಹತ್ತು ಗಂಟೆಗೆ ನಮಾಜಿ ಮುಗೀತಿದೆ ಆ ನಮಾಜಿ ಮುಗಿದ ನಂತರ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಶಾಂತಿಯ ಶಾಂತಿಯನ್ನು ಕೋರುತ್ತಿವಿ ದೇಶದಲ್ಲಿ ಶಾಂತಿ ಇರಲಿ ಅಂತ ಇತ್ತು ನಾಡಿನ ನಾಡಿನ ಸಮಸ್ತ ಜನತೆಗೆ ರಂಜಾನ್ ಹಾಗೂ ಹಬ್ಬದ ಆರ್ಥಿಕ ಶುಭಾಶಯಗಳು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಹಾಗೂ ಈ ದಿನ ಇವತ್ತು ಕುನಿಗಲ್ ಗೇಟಲ್ಲಿ ಅಲ್ಲಿ ನಡೀತಕ್ಕಂತಹ ನಮಾಜಿನ ಈ ಭದ್ರತಾ ಪೊಲೀಸ್ ಇಲಾಖೆ ಇಲಾಖೆಯು ಕೂಡ ನಾವು ಧನ್ಯವಾದ ಹೇಳ್ತೀವಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ اللہ تعالیٰ ہم سب کے آنے کو قبول فرمائے ہمارے روزوں کو قبول فرمائے ہمارے ترابی کو قبول فرمائے اللہ الحمد لله رب العالمين and i فبأي سمع الله الله أكبر الله أكبر اللہ اکبر اللہ اکبر وللہ الحمد اللہ اکبر الحمد الحمدللہ الحمدللہ اللہ اکبر وللہ الحمدللہ وما قمنا بنحضر یا دولا ان حدان اللہ واشهد ان لا اله الا الله وحده لا شريك له واشهد ان سيدنا وسندنا وحبيبنا ومولانا محمدا عبده ورسوله. اما بعد فقد قال الله تبارك وتعالى في القران الكريم. والقران الكريم. فاعوذ بغير صدق <applause> الله العظيم وقال النبي صلى الله عليه وسلم ان لكل قوم عيدا وهذا عيدنا الله اكبر الله اكبر لا اله الا الله والله اكبر الله اكبر ولله الحمد الله اكبر تو ابا مشی آئی لو گلا مجھا میل ہو گلا ونشهد ان لا اله الا الله وحده لا شريك له ونشهدهما وعلى امهما سيده النساء أشهد ان سيدنا وسندنا وحبيبنا ومولانا محمد ومن سيئات اعمالنا من يهدينا والحمد عبد والعباس رضي الله تبارك وتعالى تبارك وتعالي عليهم أجمعين اللهم انصر من نصر من نشر دين محمد صلي الله عليه وسلم الرحمن الرحيم إنما يوفي الصابرون أجرهم بغير حساب صدق الله العظيم

ಹೇಳಿ ನಾನು ಆಶಿಸ್ತೇನೆ ಪ್ರಾರ್ಥನೆ ಮಾಡ್ತೇನೆ ಸುಮಾರು ಆರನೇ ಶತಮಾನದಲ್ಲಿ ವಿಶ್ವದಲ್ಲಿ ಮಹಮ್ಮದ್ ಪೈಗಂಬರ್ ಅವರು ಒಂದು ಸಂದೇಶವನ್ನ ಕೊಡ್ತಾರೆ ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನ ಕೊಡ್ತಾರೆ ನಾವೆಲ್ಲರೂ ಕೂಡ ಸಹೋದರತ್ವ ಭಾವನೆಯಿಂದ ಬಾಳ್ಬೇಕು ಅಂತೇಳಿ ಇಡೀ ವಿಶ್ವಕ್ಕೆ ಸಂದೇಶವನ್ನು ಕೊಟ್ಟಿರ್ತಾರೆ ಇವತ್ತಿಗೂ ಅದು ಪ್ರಸ್ತುತ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವರು ಅದನ್ನು ಪಾಲಿಸ್ತಾರೆ ಪಾಲಿಸಬೇಕು ಅಂಥೇಳಿ ಇವತ್ತಿನ ದಿವಸ ಈ ಬಾರಿಯೂ ಕೂಡ ಈ ಬಾರಿ ಆಯೋಜನೆ ಮಾಡಿರ್ತಕ್ಕಂಥ ರಂಜಾನ್ ಹಬ್ಬ ಎಲ್ಲರಿಗೂ ಪವಿತ್ರವಾಗಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಸಹೋದರತ್ವ ಭಾವನೆಯಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಬಾಳೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಅದೇ ರೀತಿ ನಿನ್ನೆ ದಿವಸ ನಮಗೆಲ್ಲರಿಗೂ ಹತ್ತಿರವಾದಂಥ ಯುಗಾದಿ ಹಬ್ಬ ಕೂಡ ಆಚರಣೆಯಾಗಿದೆ ಒಂದು ರೀತಿಯಲ್ಲಿ ಇದು ದೇವರೇ ಸೃಷ್ಟಿ ಮಾಡಿದ ಹಾಗೆ ಯುಗಾದಿ ಹಬ್ಬನೂ ಕೂಡ ರಂಜಾನ್ ಹಬ್ಬ ಒಟ್ಟಿಗೆ ಬಂದಿದೆ ಅಂದರೆ ನೀವಿಬ್ಬರು ಸಹೋದರತ್ವ ಭಾವನೆಯಿಂದ ಬಾಳಬೇಕು ಅಂತೇಳಿ ಆ ದೇವರೇ ನಮಗೆ ಸಂದೇಶವನ್ನು ಕೊಟ್ಟಿದ್ದಾನೆ ಅಂತೇಳಿ ನನಗೆ ಅನಿಸುತ್ತೆ ಹಾಗಾಗಿ ನಾವೆಲ್ಲರೂ ಕೂಡ ಸಮಾಜದಲ್ಲಿ ಮುಂದಿನ ದಿನಗಳಲ್ಲಿ ಒಬ್ಬ ಅಣ್ಣ ತಮ್ಮನ ರೀತಿಯಲ್ಲಿ ಬಾಳೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ ಆ ಭಗವಂತನಲ್ಲಿ ಅಲ್ಲಾನಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ ಇಲ್ಲಿ ಹೇಳ ಇಲ್ಲೇನು ಮಾತಾಡೋದು ಬೇಡ ಇಲ್ಲಿ ಮಾತಾಡಲ್ಲ